ಮೂಲತಃ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ತಮಿನಾಳ ಗ್ರಾಮದವರಾದ ಸ್ನೇಕ್ ಮಾಂತೇಶ್ ಉದ್ಯೋಗದ ನಿಮಿತ್ತ ತುಮಕೂರು ಜಿಲ್ಲೆ ಕುಣಿಗಲ್ನ ಒಂದು ಕಂಪನಿಯಲ್ಲಿ ಕೆಲಸ ಮಾಡಲು ಸೇರಿಕೊಂಡ ಸಂದರ್ಭದಲ್ಲಿ ಅಲ್ಲಿ ಹಾವುಗಳ ಕಾಟ ಹೆಚ್ಚಾಗಿದ್ದನ್ನು ಗಮನಿಸಿ ಹಾವು ಹಿಡಿಯಲು ಪ್ರಸಿದ್ಧ ಉರಗ ತಜ್ಞ ಸ್ನೇಕ್ ಶ್ಯಾಮ್ ಅವರ ಹತ್ತಿರ ಹಾವು ಹಿಡಿಯಲು ತರಬೇತಿ ಪಡೆದು 2012ರಿಂದ ಉರಗ ರಕ್ಷಣೆಯ ಕಾರ್ಯ ಪ್ರಾರಂಭಿಸಿದ ಸ್ನೇಕ್ ಮಾಂತೇಶ್ ಅವರು ಇಂದಿಗೆ ಸುಮಾರು 10,000 ಹಾವುಗಳನ್ನು ಹಿಡಿದು ಸುರಕ್ಷಿತವಾಗಿ ಅರಣ್ಯಕ್ಕೆ ಬಿಟ್ಟು ಪರಿಸರ ಸ್ನೇಹಿ ಸ್ನೇಕ್ ಮಾಂತೇಶ್ ಎಂಬ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಸದ್ಯ ಬಾದಾಮಿಯಲ್ಲೇ ವಾಸವಾಗಿರುವ ಸ್ನೇಕ್ ಮಾಂತೇಶ್ ಅವರು ವ್ಯವಸಾಯ ಚೋಳಚಗುಡ್ಡದಲ್ಲಿ ಸ್ವಂತ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಾ ಜೊತೆಗೆ ಉರಗ ರಕ್ಷಣೆಯ ಕಾರ್ಯವನ್ನು ಮುಂದುವರಿಸಿದ್ದಾರೆ. ಸ್ನೇಕ್ ಮಾಂತೇಶ್ ಅವರು ಬಾದಾಮಿಯಲ್ಲಿ ಇರುವುದರಿಂದ ಸುತ್ತಮುತ್ತಲಿನ ಜನರು ಹಾವುಗಳನ್ನು ಕಂಡರೆ ಸ್ನೇಕ್ ಮಾಂತೇಶ್ ಅವರಿಗೆ ಫೋನ್ ಮಾಡಿ ನಿಟ್ಟುಸಿರು ಬಿಟ್ಟು ನೆಮ್ಮದಿಯಾಗಿದ್ದಾರೆ ಎನ್ನಬಹುದು. ಸ್ನೇಕ್ ಮಾಂತೇಶ್ ಅವರ ತಿರುಗಾಡುವ ದ್ವಿಚಕ್ರ ವಾಹನವನ್ನು ಉರಗ ಚಿತ್ರದಿಂದ ವಿಶೇಷವಾಗಿ ವಿನ್ಯಾಸಗೊಳಿಸಿದ್ದು ಗಮನ ಸೆಳೆಯುವಂತಿದೆ ಎನ್ನಬಹುದು. ಉರಗ ರಕ್ಷಣೆಯ ಕಾರ್ಯಾಚರಣೆಯಲ್ಲಿ ಸಾಕಷ್ಟು ವಿವಿಧ ವಿಷಪೂರಿತ ಭಯಂಕರ ಹಾವುಗಳನ್ನು ಹಿಡಿದಿದ್ದು, ಕುಣಿಗಲ್ನಲ್ಲಿ 7 ಅಡಿ ಉದ್ದದ ನಾಗರ ಘಟಸರ್ಪವನ್ನು ಹಿಡಿದಿದ್ದು ಅವರು ಮರೆಯಲಾರದ ನೆನಪು ಅದು ಎಂದು ಸ್ನೇಕ್ ಮಾಂತೇಶ್ ಅವರು ನಮ್ಮ ಸುದ್ದಿವಾಹಿನಿಯ ಜೊತೆ ಉರಗ ರಕ್ಷಣೆಯಲ್ಲಿನ ತಮ್ಮ ಅನುಭವಗಳನ್ನು ಹೇಳಿಕೊಂಡಿದ್ದಾರೆ.
24 2012ರಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು. ನಮ್ಮ ಗುರುಗಳು ಮೈಸೂರಿನ ಹೆಸರಾಂತ ಸ್ನೇಕ್ ಶ್ಯಾಮ್ ಅಂತ. ಸೊ ಅಲ್ಲಿಂದ ನಮ್ಮದು ಜರ್ನಿ ಸುಮಾರು 12-13 ವರ್ಷದಿಂದ ನಡ್ಕೊಂಡು ಬಂದಿದೆ. ತರಬೇತಿ ಅವ್ರ ಹತ್ರನೇ ತೊಗೊಂಡಿದ್ದು. ಸೊ ನಾನು ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಹಾವುಗಳು ಜಾಸ್ತಿ ಬರೋದ್ರಿಂದ ನಮ್ಮ ಖಾಸಗಿ ಕಂಪ್ನಿ HR ಅವರು ತರಬೇತಿ ನಮ್ಮ ಗುರುಗಳ ಹತ್ರ ಕಳಿಸಿದಾಗ ನಾವು ಅದರಲ್ಲಿ 10 ಜನದಲ್ಲಿ ನಾನು ಒಬ್ಬ 11 ಜನ ಆಗಿ ಹೋಗಿ ತರಬೇತಿ ಪಡೆದು ಅಲ್ಲಿಂದ ಇಲ್ಲಿವರೆಗೂ ಸುಮಾರು 10,000 ಹಾವುಗಳನ್ನ ಹಿಡಿದು ಸಂರಕ್ಷಣೆ ಮಾಡಿದ್ದು ನಮಗೊಂದು ಹೆಮ್ಮೆ ಖುಷಿ ವಿಷಯ. ಸೊ ಹಂಗಾಗಿ ನಮ್ಮ ಜರ್ನಿ ಇಲ್ಲಿವರೆಗೂ ಕಂಟಿನ್ಯೂ ಹಿಂಗೆ ಇಲ್ಲ. ಇಲ್ಲಿವರೆಗೂ ನಾವು ಸುಮಾರು ವಿಷಪೂರಿತ ಹಾವುಗಳನ್ನೂ ಹಿಡಿದಿದ್ದೀವಿ, ವಿಷರಹಿತ ಹಾವುಗಳನ್ನೂ ಹಿಡಿದಿದ್ದೀವಿ. ಸೊ ಸಮಸ್ಯೆ ಅಂತ ಏನು ಬಂದಿಲ್ಲ. ನಾವು ಜಾಗರೂಕತೆಯಿಂದ ಹಾವುಗಳನ್ನ ಸಂರಕ್ಷಣೆ ಮಾಡಿ ಬಿಡೋದು ಒಂದೇ ನಮ್ಮ ಕೆಲಸ. ಸೊ ಫೋಟೋಶೂಟ್ಗಾಗಲಿ, ಶೋ ಮ್ಯಾನ್ ಮಾಡೋ ಥರ ಆಗಲಿ, ಆ ಥರ ನಾವು ಇಲ್ಲಿವರೆಗೂ ಮಾಡಿಲ್ಲ. ಸೊ ಸುರಕ್ಷಿತವಾಗಿ ಅದನ್ನು ಸಂರಕ್ಷಣೆ ಮಾಡಿ ಅರಣ್ಯ ಪ್ರದೇಶಕ್ಕೆ ಬಿಡುವುದೇ ನಾವು ನಮ್ಮದೊಂದು ಧ್ಯೇಯ. ಸೊ ಹಾಗಾಗಿ ನಾವು ಹಾವುಗಳ ಸಂರಕ್ಷಣೆ ಮಾಡುವಲ್ಲಿ ಯಾವುದೇ ರೀತಿಯ ಅಪಾಯ ಇಲ್ಲಿವರೆಗೂ ನಮಗಾಗಿಲ್ಲ. ನಾವು ಇದ್ದಿದ್ದು ಕುಣಿಗಲಲ್ಲಿ ಸುಮಾರು ಒಂದು 23 ವರ್ಷ ಅಲ್ಲೇ ಇದ್ದಿದ್ದು. ಹಿಡಿದಿದ್ದು ಒಬ್ಬರು ಗಿರೀಶ್ ಅವರ ತೋಟದಲ್ಲಿ ನಮ್ಮ ಸ್ನೇಹಿತರಾದ ದಿನೇಶ್ ಕುಮಾರ್ ಅಂತ ಅವರು ನಾವು ಕೂಡಿ ಹೋಗಿ ಆ ಹಾವನ್ನ ಸಂರಕ್ಷಣೆ ಮಾಡಿದ್ದು ಅದು ಇವಾಗಲೂ ಮರೆಯೋಕ್ಕಾಗಲ್ಲ ಅಂತ 7 ಅಡಿ ಉದ್ದದ ಒಂದು ನಾಗರಹಾವನ್ನ ಸಂರಕ್ಷಣೆ ಮಾಡಿದ್ದು. ಇವಾಗಲೂ ಆ ಫೋಟೋ ನೋಡಿದರೆ ನಮ್ಗೆ ಅದೇ ನೆನಪು ಬರುತ್ತೆ. ಆ ಥರದ ಹಾವು ಇಲ್ಲಿವರೆಗೂ ನಾವು ಇಲ್ಲಿ ನಮ್ಮ ಬದಾಮಿ ಬಂದು ಒಂದು ಹತ್ತತ್ರ 1 ವರ್ಷ 5-6 ತಿಂಗಳು ಹಾಕುವಂತು ಅಂಥ ಹಾವನ್ನ ಹಿಡಿದಿಲ್ಲ. ಅದು ನಮಗೆ ಒಂದು ನೆನಪಿಗೆ ಉಳಿದಂಥ ಹಾವು ಅದು.
ಮಾಧ್ಯಮದ ಮೂಲಕ ಸಾರ್ವಜನಿಕರಿಗೆ ಸಂದೇಶ ನೀಡುತ್ತಾ, ಹಾವುಗಳು ಎಲ್ಲೇ ಕಂಡುಬಂದರೂ ನನ್ನ ದೂರವಾಣಿ ನಂಬರ್ಗೆ ಕರೆ ಮಾಡಿ, ಹಾವುಗಳನ್ನು ಕೊಲ್ಲಬೇಡಿ, ಅವು ಪರಿಸರವನ್ನು ಸಮತೋಲನದಲ್ಲಿ ಇರುವಂತೆ ಸಹಕಾರಿಯಾಗಿವೆ. ಹಾವುಗಳು ರೈತನ ಮಿತ್ರ ಎನ್ನುವುದನ್ನು ನೆನಪಿಸಿ ಜನರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಉರಗ ಸಂರಕ್ಷಣೆಯಲ್ಲಿ ವಿಷ ಇರೋ ಹಾವುಗಳು ಕೊಳಕಮಂಡಲ, ಕಟ್ಟಾವು, ಸೊ ಉರುಮಂಡಲ, ಸೊ ನಾಗರಾವು ಇವೆಲ್ಲ ವಿಷಪೂರಿತ ಹಾವುಗಳು 4. ಸೊ ವಿಷ ಇಲ್ಲದ ಹಾವುಗಳು ಸುಮಾರು ಸುಮಾರು ಜಾತಿ ಹಾವುಗಳಿದೆ. ಸೊ ಹಂಗಾಗಿ ಜನರು ಏನಾಗುತ್ತೆ, ಕಚ್ಚಿದ ತಕ್ಷಣ ವಿಷ ಇಲ್ಲದ ಹಾವು ಕಚ್ಚಿದ್ರು ಕೂಡ ಭಯದಿಂದ ಸಾಯುವಂಥ ಜನ ಜಾಸ್ತಿ ಇದ್ದಾರೆ. ಏನಂದರೆ ಹಾವು ಕಚ್ಚಿದಾಗ ಭಯ ಪಡಲಾರ್ದೆ ಹತ್ತಿರ ಇರೋ ಹಾಸ್ಪಿಟ್ಲಿಗೆ ಹೋದರೆ ಜೀವ ಉಳಿಸುವಂಥ ಕೆಲಸ ಆಗುತ್ತೆ. ಸೊ ಭಯದಿಂದ ಸಾಯುವಂಥ ಜನ ನಮ್ಮಲ್ಲಿ ಜಾಸ್ತಿ ಇದ್ದಾರೆ. ಯಾಕಂದರೆ ಹಾವು ಅಂದ ತಕ್ಷಣ ಹಾರನೂ ಕೂಡ ಹೆದರುವಂಥ ಒಂದು ನಂಬಿಕೆ ಇನ್ನೂ ನಮ್ಮ ಹಳ್ಳಿ ಭಾಗದಲ್ಲಿದೆ. ಸೊ ಹಂಗಾಗಿ ಭಯ ಪಡಬೇಡ್ರಿ ಅಂತ ಹೇಳುವಂಥ ಬಂದರೆ ಸಾಯಿಸುವಂಥ ಪ್ರಯತ್ನ ಮಾಡಬೇಡಿ. ಸೊ ಉರಗ ರಕ್ಷಕರು ಎಲ್ಲ ಕಡೆಯೂ ಇದ್ದಾರೆ. ಸೊ ಅವ್ರ ನಂಬರ್ ತೊಗೊಳ್ಳಿ, ಕಾಲ್ ಮಾಡಿರಿ. ಹಾವು ಸಂರಕ್ಷಣೆಗೆ ಮತ್ತು ಪರಿಸರ ಸಂರಕ್ಷಣೆಗೆ ತಮ್ಮ ಸಹಕಾರನೂ ಅತ್ಯಗತ್ಯ. ಹಾವುಗಳ ಸಾಯಿಸೋದ್ರಿಂದ ಪರಿಸರ ಸಮತೋಲನ ಏರುಪೇರಾಗುತ್ತೆ. ದಯವಿಟ್ಟು ಎಲ್ಲರೂ ಸೇರಿ ಹಾವುಗಳ ಸಂತತಿ ಮತ್ತು ಪರಿಸರದ ಸಂರಕ್ಷಣೆಗೆ ಎಲ್ಲರೂ ಕೈ ಜೋಡಿಸಿ ಈ ವ್ಯವಸ್ಥೆಯಲ್ಲಿ ಸರಿದೂಗಿಸೋಣ ಅಂತ ನನ್ನ ಒಂದು ಅನಿಸಿಕೆ.
ತಮ್ಮ ಸಂಪರ್ಕ ಮಾಡಬೇಕಾದ್ರೆ?
ನನ್ನ ಸಂಪರ್ಕ ಮಾಡಬೇಕಾದ್ರೆ ಆಲ್ಮೋಸ್ಟ್ ಆಗಿ ಎಲ್ಲರೂ ನನ್ನ ಪೇಜು ಬಾದಾಮಿ ಸ್ನೇಕ್ ಮಹಾಂತೇಶ್ ಅಂತ ಆಲ್ಮೋಸ್ಟ್ ಆಗಿ ಎಲ್ಲರೂ ಇದ್ದೀರಿ. ಸೊ ನಂಬರ್ ಕೂಡ ಇರುತ್ತೆ ಅದರೊಳಗೆ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಂಬರ್ ಸಿಗುತ್ತೆ. ಆದರೂ ಮಾಧ್ಯಮದ ಮುಖಾಂತರ ನನ್ನ ನಂಬರ್ ಕೂಡ ಹೇಳ್ತೀನಿ, 7353237328.
ಕೇಳಿ.
ಇನ್ನೊಂದು ಸರಿ ಹೇಳ್ತೀನಿ, 7353237328. ಈ ನಂಬರಿಗೆ ಯಾವಾಗಲೂ ಕರೆ ಮಾಡಿ. ಹಾವುಗಳ ಸಂರಕ್ಷಣೆ ನಾವು ಸದಾ ಸಿದ್ಧವಾಗಿರ್ತೀವಿ. ಎಲ್ಲರೂ ಸೇರಿ ಕೈ ಜೋಡಿಸೋಣ, ಸಂರಕ್ಷಣೆ ಮಾಡೋಣ.
ವರದಿ ರಾಜೇಶ್ ಎಸ್ ದೇಸಾಯಿ, ಬಾಗಲಕೋಟೆ.
Mendu news network, ಸತ್ಯದ ಕನ್ನಡಿ.